ಸೊ ನಮ್ಮ ಮಾವರು ಬೆಳಬೆಳಗ್ಗೆನೆ ಸೌದೆ ಒಲೆ ಹಾಕ್ತಿದ್ದಾರೆ. ಹಾ, ಅಂಡೆ ಒಲೆ ಬಿಸಿ ಸಿಕ್ಕಾಪಟ್ಟೆ. ಸೊ ಬಾಯ್ಸ್ ಎಲ್ಲ ಬಾತ್ರೂಮಿಗೆ ರೆಡಿ ಆಗಿದ್ದಾರೆ. ಏನಾಗಿಲ್ಲ ಇಷ್ಟಪಡ್ತೀರಾ? ಬಾತ್ರೂಮ್ ರೆಡಿ ಆಗಿದ್ದಾರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಸೊ ಹೆಂಗ ಅನ್ನಿಸ್ತು ನಿಮ್ಗೆ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಎಲ್ಲ ಚೆನ್ನಾಗಿ ಚೆನ್ನಾಗಿದೆ. ಹೆಂಗ ಅನ್ನಿಸ್ತು ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಪೇಟೆ ಐದ ಹಳ್ಳಿ ಬಂದ ಏನ್ ಅನ್ನಿಸ್ತಿದೆ?
ಹಳ್ಳಿ ಜೀವನನೇ ಚೆನ್ನಾಗಿ ಅನ್ಸುತ್ತೆ.
ಪೇಟೆಯಿಂದ ಬಂದವರೆಲ್ಲ ಹಳ್ಳಿಲಿ ಜೀವನ ಮಾಡ್ಕೊಂಡು ಕರೆಕ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
ನೋಡಿ, ಬೆಳಗ್ಗೆ ಆ, ನೀವು ಬೆಂಗಳೂರಲ್ಲಿ ಎದ್ದ ತಕ್ಷಣ ನಿಮಗೆ ವೆಹಿಕಲ್ ಸೌಂಡ್ ಕೇಳಿಸುತ್ತೆ.
ಇನ್ನೇನಿಲ್ಲ. ಹಾ, ಹೌದು, ಇಲ್ಲಿ ಪಕ್ಷಿಗಳ ಸೌಂಡು ಕೇಳಿಸುತ್ತೆ,
ಇಲ್ಲಿ ಹಕ್ಕಿ ಪಕ್ಷಿಗಳು, ಕೋಗಿಲೆ, ಆಮೇಲೆ ಈ ಫ್ರೆಶ್ ಗಾಳಿ.
ಹಾ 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 ನೋಡಿ,
ಇನ್ನು ಟೂ ತೌಸಂಡ್ ಫಿಫ್ಟಿ ಅಷ್ಟೊತ್ತಿಗೆಲ್ಲ ನಾವು ಈ ತರ ಫ್ರೆಶ್ ಏರ್ನ ಪರ್ಚೇಸ್ ಮಾಡ್ಬೇಕಾಗಿ ಬರುತ್ತೆ ಸಿಟಿಯಲ್ಲಿ.
ಹೌದೌದು ನೋಡಿ ಅಮ್ಮ, ಎಷ್ಟು ಮಾವ ಹಂಚು ಒಂದೀಗ? ಇಪ್ಪತ್ತೈದು ರೂಪಾಯಿ ಆಯ್ತಾ? ಮುಂದೆ ಹೋಗೋಣ ಬನ್ನಿ ಬೈ, ಮನೆ ತೋರ್ಸೋಣ. ನಾವು ಅಂದ್ರೆ ನಮ್ಮಮ್ಮಿ ಇವರಮ್ಮ ಹುಟ್ಟಿದಲ್ಲ ಇದೊಂದೇ ಮನೆ ಇದೆ ಮಚ್ಚ.
ಎಸ್, ತಲೆ ತಲೆ ಮಾರಿದೆ ಈ
ಓ ಸೂಪರ್. ಹೌದು, ಈ ಜಾಗದಲ್ಲಿ ಈ ಜಾಗದಲ್ಲಿ ಓ
what is. ಹೌದು, ತುಂಬಾ ಹಿಸ್ಟ್ರಿ ಇದೆ. ಈ ಸ್ಥಳ ಇಲ್ಲ ಅಂದಿದ್ರೆ ಇವತ್ತು ನಾವು ಈ ಅರ್ಥಲ್ಲಿ ಎಕ್ಸಿಸ್ಟ್ ಆಗ್ತಾ ಇರ್ಲಿಲ್ಲ.
ನಾವ್ ನಾವು ನಿಮಗೆ ಒಬ್ಬ ಕಲೆಗಾರ, ಒಬ್ಬ ಯೂಟ್ಯೂಬರ್ ಇಲ್ಲಿ ಹುಡ್ತಾ ಇರ್ಲಿಲ್ಲ, ಅದೇ ನಾನು.
ನಾನೇನಾದ್ರೂ ಹುಟ್ಟಿಲ್ಲ ಅಂದಿದ್ರೆ ನಾನೇನಾದ್ರೂ ಹುಟ್ಟಿಲ್ಲ ಅಂದಿದ್ರೆ ಇಡೀ ಇಂಡಿಯಾಗೆಲ್ಲ, ಇಡೀ ವರ್ಲ್ಡ್ಗೆ ಲಾಸ್ ಆಗ್ಬಿಟ್ಟಿರೋದು.
ಹೇಗೆ ಬೈ?
ಹೌದು ಬೈ, ಈ ಬ್ರೈನ್ ಇದೆಯಲ್ಲ ಬೈ, ಬ್ರೈನ್
ಹೆಂಗೆ? ಅಲ್ಲಿ ಅಲ್ಲಿ ಬ್ರೈನ್ ಇರೋದು ಬೈ.
ಬ್ರೈನ್ಗೆ ಬೆಲೆನೇ ಕಟ್ಟಕ್ಕಾಗೋದಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅದೇ ಹಂಡ್ರೆಡ್ ಇಯರ್ಸ್ ಮೇಲೆ ಆಗಿದೆ ನಿಮ್ಮ ಮನೆಗೆ.
ಓ, ಈಗ ಬೆಳೆದಲ್ಲೇ ಕುಯ್ಯಕ್ ಹೋಗೋಣ, ರೆಡಿ ಆಗಿದೆ ಎಲ್ಲ.
ನಾನು ನಿಜ ಕತೆ.
ಅಯ್ಯ ಬೈ, ಏನ್ ಕಲೆ ಇದೆ ಅವಾಗ, ಅದಕ್ಕೆ ಹೇಳಿದ್ ನೀವು. ಆದ್ರೆ ಬೈ ಹಳ್ಳಿ ವಾತಾವರಣ ಹೆಂಗ ಹೇಳ್ರ ಯಾರಾದ್ರು?
ಸೂಪರ್.
ಏ ಮಾವಿನಕಾಯಿ ನೋಡ್ರ, ಗಿಳಿಮಾವು ಗುರು ಇದು, ಗಿಳಿಮಾವು ನೋಡಿ ಹೆಂಗಿದೆ.
ಮಾವಿನಕಾಯಿ ಹೊಯ್ ಹ್ಞೂ ಗುರು,
ನನಗೆ ಅಂತ ಎಳೆ ಗಿಳಿ ಮಾವು ತಂದು ಕೊಟ್ಟಿದ್ರು.
ಯಾರು ಎಳೆ, ನೀವು ಎಳೆವ ಯೂಸ್ ಮಾಡೋದು ಜಾಸ್ತಿ ನೀವು.
ಅದು ಫೀಲಿಂಗ್ ಅಂದ್ರೆ ಫೀಲಿಂಗ್ ತಗೊಳ್ಳಿ.
ಬೈಕೆ ಆಗಿತ್ತಂತನಾ?
ಬೈಕೆ ಆಗಿತ್ತು ಅಲ್ಲ ಬೇಕಮ್ಮವ ನಾವು.
ಇಂಪಾಸಿಬಲ್.
ಹಾ,
Light light
light off ಮಾಡಕ.
ನಾನ್ ಬೆಳಗ್ಗೆ ಅಲ್ಲಿಗೆ ಹೋಗಿದ್ದೀನಿ ದೇವಸ್ಥಾನ ಹತ್ರ, ಅಲ್ಲಿ ನೆಟ್ವರ್ಕ್ ಹುಡ್ಕೊಂಡು ಎರಡು ನಾಯಿ ಅಟ್ಯಾಕ್ ಮಾಡ್ಬಿಡ್ತಪ್ಪ ಅಲ್ಲಿಂದ, ಅಲ್ಲಿ ಆ ದೇವಸ್ಥಾನ ಹತ್ರ.
ಹಾ, ಎಲ್ಲಿ ಮಾಮ್? ಹಾ, ಆಮೇಲೆ
ನಾನು ಇದೇ ಪೊಸಿಷನ್ನು, ಅದು ಇದೇ ಪೊಸಿಷನ್ನು, ನಾನು ಅಲ್ಲಾಡ್ತಾ ಇಲ್ಲ, ಅದು ಅಲ್ಲಾಡ್ತಾ ಇಲ್ಲ.
ಹಾ
ಹಿಂಗೆ ನೋಡ್ತಾ ನಿಂತ್ಕೊಂಡೆ. ಸ್ವಲ್ಪ ಹೊತ್ತಾದ್ಮೇಲೆ ಅದೇ ಹೋಯ್ತು. ಏನ್ ಸಖತ್ ಗುರು, ಸಖತ್ತಾಗೈತೆ.
ತಿನ್ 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 ಚೆನ್ನಾಗಿತ್ತು ಅದು. ಹೋಮ್ ಸ್ಟೈಲ್ ಹೋಮ್ ಸ್ಟೈಲ್ ತುಂಡು ತಿನ್ ತಿನ್ ಚೆನ್ನಾಗಿತ್ತಲ್ಲ.
ಸೂರ್ಯ ನೋಡ್ ಮಾಮ್.
ಸೂರ್ಯ ಸೂರ್ಯ ಬಂದ ಸೂರ್ಯ.
ಸೂರ್ಯ ಒಬ್ಬ.
ಅಮ್ಮ, ನಮ್ ಬಾಸ್ ತಂಟೆಗ್ ಬಂದ್ರೆ ಆರ್ಮಿಗಳ್ ತರ ಓಡಾಡ್ಬೇಕು. ಆ ಅಮ್ಮ, ಅಮ್ಕು ಡುಮ್ಕು ಅಮ್ಕು ಡುಮ್ಕು ಖಾಲಿ ಅಮ್ಮ ಹಾಕ್ಬಿಡ್ತೀನಿ.
ಬಸ್ ಬಸ್. ಒಂದು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ನಾನು ಫಸ್ಟು ಲಾಗು ಸ್ಟಾರ್ಟ್ ಮಾಡಿದ್ದೆ ನಾನು, ಅಂದರೆ ನಾನು ಯೂಟ್ಯೂಬ್ ಚಾನಲ್ಗೆ ಬಿಟ್ಟಿದ್ದು ಒಂದು ಲಾಗ್ ಅಂತ. ಸೊ ಇದೇ ಸ್ನೇಹಿತರೆ, ಪ್ರೊಫೆಷ್ನಲ್ ಆಗಿ ಒಂದು ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಸೊ ಇದೇ ಇಲ್ಲೇ ಇದೇ ಜಾಗದಲ್ಲಿ ಸೇಮ್ ಸೇಮ್ ವರ್ಕಿಗೆ ಬಂದಿದ್ದು ಬಾಳೆದೆಲೆ ಕುಯ್ಯೋಕ್ಕೆ. ಅದು ಕೂಡ ನಮ್ಮ ಜಾತ್ರೆಗೇನೆ ಕುಯ್ಯೋಕೆ ಬಂದಿದ್ದು. ನೋಡಿ ಬಾಳೆದೆಲೆ ಲೋಕಿಯವರು ತುಂಬ ಕಷ್ಟಪಡ್ತಿದ್ದಾರೆ, ತುಂಬಾನೇ ಕಷ್ಟಪಡ್ತಿದ್ದಾರೆ. ಲೋಕಿಯವರು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಒಂದು ಈ ಒಂದು ಸಮಯದಲ್ಲಿ ಬಾಳೆದೆಲೆ ಎಲ್ಲ ಕಿತ್ಕೊಂಡ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀರಾ ಮನೆಗೆ ಅಂದ್ರೆ ಏನು ಅನ್ನಿಸ್ತದೆ?
ಅದೇ ಕಷ್ಟಪಟ್ರೇನೆ ಸುಖ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬ ಕ್ಲೋಸ್ ಅಪ್ ಬರಬೇಡಿ ಬೈ. ಅದೇ ನನಗೆ ಆ್ಯಕ್ಚುಲಿ ಬ್ಯೂಟಿ ಕಾಣಿಸೋದೇ ಸ್ಟ್ರಗಲಲ್ಲಿ.
Struggle, struggle, the struggle. Don't struggle the struggle. If you struggle the struggle, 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 struggle.
ಈ ಒಂದು ಸಮಯನ ಕಳೆಯೋಕೆ ಮುನ್ನೂರು ಕಿಲೋಮೀಟರ್ ತನಕ ದೂರ ಬಂದಿದ್ದೀವಿ ಸ್ನೇಹಿತರೆ, ಅಲ್ವಾ? ಎಲ್ಲಿ? ಓ ಅದು ಶಶಾಂಕ್ ಇಟ್ಕೊಳಪ್ಪ. ಓ ನೀವೆಲ್ಲ ಯೂತ್ಸ್ ಮುಂದೆ ಇರಬೇಕು, ಹೋಗ್ರ ಹಿಂದೆ ಇರಬೇಡಿ. ಸೊ ಸ್ನೇಹಿತರೆ, ಇದು ಬಂದ್ಬಿಟ್ಟು ಹಲಸಿನ ಬಡ್ಕು ಅಂತ. ಇದರಲ್ಲಿ ನಾವು ಕಬಾಬು ಕೂಡ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ. ಸೊ ಮತ್ತೆ ಹಣ್ಣು ಆಗಿ ತಿಂತೀವಿ, ದೋಸೆನೂ ಮಾಡ್ತೀವಿ. ಸೊ ಪ್ರತಿಯೊಂದು ಕೂಡ ಯೂಸ್ ಆಗ್ತಂತಹ ಒಂದು ಹಲಸಿನ ಬಡ್ಕು. ಸೊ ಸ್ನೇಹಿತರೆ, ನೇಚರಲ್ಲಿ ಪ್ರತಿಯೊಂದು ಬೆಳೆಯುವಂತಹ ಏನು ಒಂದು ಹಣ್ಣುಗಳಾಗಿರ್ಬೋದು, ಆ ಎಲೆಗಳಾಗಿರ್ಬೋದು ಯೂಸ್ ಆಗುತ್ತೆ. ಹಳ್ಳಿ ಅಂದರೆ ಅದಕ್ಕೆ ನಾವು ಖುಷಿ ಪಡೋದು. ನೀವು ಹೆಂಗೆ ಬರ್ತೀರ ನೋಡ್ತೀವಿ, ನೀವು ಐಟಿದ್ದೀರ. ಹುಲಿ ಬರುತ್ತೆ ಅಂದ್ಕೊಂಡಿದ್ದು ಬಂದು ನೋಡೋದು ಅಂದು. ಸ್ನೇಹಿತರೆ ನೋಡ್ಕೋಬೋದು ನೋಡ್ರಿ, ಕಾಫಿ ತೋಟದ ಹೂವು ನಿಜ ಮಲ್ಲಿಗೆಗಿಂತನೂ ಒಂದು ಸುಗಂಧ ಕೊಡುವಂತಹ ಒಂದು ಕಾಫಿ ಗಿಡದ ಒಂದು ಹೂವಾಗಿರುತ್ತೆ. ಇದೇನಾಗುತ್ತೆ ಅಂತ ಹೇಳಿದ್ರೆ, ಈ ಹೂವು ಬಿದ್ಬಿಟ್ಟು ಆ ಕಾಯಿ ಆಗುತ್ತೆ ಸ್ನೇಹಿತರೆ. ಆವಾಗ ಕಾಯಿ ಆದ್ಮೇಲೆ ತೋರಿಸ್ತೀನಿ ಬಿಡಿ, ಕಾಯಿ ಯಾವ ಥರ ಇರುತ್ತೆ ನೋಡಿ. ಹಾ ನೋಡಿ, ಇದು ನೋಡಿ, ಇದು ಕಾಯಾಗಿ ಬರುತ್ತೆ.
ಇದು ಸ್ಟಾರ್ಟಿಂಗ್ ಸ್ಟೇಜ್ ಅದು.
ಇದು ಇದು ಸ್ಟಾರ್ಟಿಂಗ್ ಸ್ಟೇಜ್ ನೋಡಿ, ಇದು ಇದು ಅಲ್ಲ, ಇದೆಲ್ಲ ಸ್ಟಾರ್ಟಿಂಗ್ ಸ್ಟೇಜ್. ರೋಬಸ್ಟ್ ಆಗಾದ್ರೆ ಅಷ್ಟೊಂದು ನೋಡ್ಕೋಬೇಕಾಗಿಲ್ಲ, ಅದು ಹಾರ್ಡ್ ಅಂತ ಹೇಳಿ ಹೇಳ್ಬೋದು. ಬಟ್ ಈ ತರ ಒಂದು ಕಾಫಿ ಗಿಡಗಳು ಏನಿದಾವೆ ಭಾರಿ ಸೂಕ್ಷ್ಮವಾಗಿ ನೋಡ್ಕೊಬೇಕು. ಲಿಂಡನ್ ಅದಕ್ಕೆ ಹುಳ ಬರೋದಾಗಿರ್ಬಾರ್ದು, ಹುಳ ನೋವು ಆಗಿರ್ಬಾರ್ದು. ಇದನ್ನ ಬಳೆದೆಲೆ ಕುಯ್ದ್ವಲ್ಲ, ಅದನ್ನ ಬಿಟ್ಬಿಟ್ಟು ಬಂದಿದ್ದೀವಿ. ಸೊ ಮತ್ತೆ ಈಗ ಬರೋ ಸಿಚುವೇಶನ್ ಆಯ್ತು. ಅಲ್ಲೆಲ್ಲ ಬೇ ನೀವು ಎಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡಿ. ಇಲ್ಲಿ ನೋಡಿ ಹೆಂಗಿಟ್ಟೋಗೋರೆ ನೋಡಿ ಸ್ನೇಹಿತರೆ, ತೊಳಿ.